ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಇಷ್ಟಲಿಂಗ ಅದರ ಆಧ್ಯಾತ್ಮಿಕ ಆಯಾಮದ ಬಗ್ಗೆ ತಿಳಿಯೋಣ. ಚಾಮರಸರು ಬರೆದಿರುವಂತಹ ನಾಲ್ಕು ಸಾಲುಗಳನ್ನು ನೆನಪಿಸಿಕೊಳ್ಳೋದಾದರೆ, ಕಾಯದೊಳು ಗುರುಲಿಂಗ ಜಂಗಮ ದಾಯತವ ನರಿಯಲ್ಕೆ ಸುಲಭೋಪಾಯದಿಂದಿದಿರಿಟ್ಟು ಬಾಹ್ಯ ಸ್ಥಳಕ್ಕೆ ಕುರುಹಾಗಿ ದಾಯದೋರಿ ಸಮಸ್ತ ಭಕ್ತ ನಿಕಾಯವನು ಪಾವನವ ಮಾಡಿದ ರಾಯ ಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ. ಪ್ರಭುಲಿಂಗ ಲೀಲೆಯಲ್ಲಿ ಬರೆದಿರುವಂಥದ್ದು. ನೋಡಿ, ಬಸವ ಧರ್ಮದಲ್ಲಿ ಮೂಲ ತತ್ವಗಳು ಮೂರು, ನಮಗೆಲ್ಲರಿಗೂ ಕೂಡ ತಿಳಿದಿರುವ ಹಾಗೆ. ಅದು ಕಾಯಕ, ದಾಸೋಹ, ಶಿವಯೋಗ. ಮೂರೇ ಮೂರು ಮೂಲ ತತ್ವಗಳನ್ನ ಬಸವಣ್ಣನವರು ನಮಗೆ ತಿಳಿಸ್ಕೊಟ್ಟಿರೋದು: ಕಾಯಕ, ದಾಸೋಹ, ಶಿವಯೋಗ. ಇಡೀ ಪ್ರಪಂಚದಲ್ಲಿ ಮೊಟ್ಟ ಮೊದಲಿಗೆ ದುಡಿಮೆಗೆ ಧಾರ್ಮಿಕ ಸ್ವರೂಪವನ್ನ ನೀಡಿ ಸತ್ಯಶುದ್ಧವಾದಂತಹ ದುಡಿಮೆಗೆ ಆದ್ಯತೆಯನ್ನ ಕೊಟ್ಟು ಕಾಯಕವೆಂದು ಹೆಸರಿಟ್ಟು ಪ್ರತಿಯೊಬ್ಬನೂ ಕಾಯಕವನ್ನ ಮಾಡಲೇಬೇಕೆಂದು ಹಂಬಲಿಸಿದ ಮೊದಲನೆಯ ಪ್ರವಾದಿ, ಸಾಮಾಜಿಕ ಚಿಂತಕ ನಮ್ಮ ವಿಶ್ವಗುರು ಬಸವಣ್ಣನವರು ಗೆಳೆಯರೆ. ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ. ನೋಡಿ, ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ ಎಂದು ಉರಿಲಿಂಗ ಪೆದ್ದಿ ಪುಣ್ಯಸ್ತ್ರೀ ಕಾಳವ್ವೆ ಅವರು ನುಡಿದಿದ್ದಾರೆ. ಹೀಗೆ ಪ್ರತಿಯೊಬ್ಬರೂ ಸತ್ಯಶುದ್ಧವಾದ ಕಾಯಕವನ್ನ ಮಾಡುತ್ತಿರಬೇಕೆಂದು ಶರಣರು ಸಾರಿ ಸಾರಿ ಹೇಳಿದ್ದಾರೆ. ತಮ್ಮ ಕಾಯಕದಿಂದ ಬಂದ ಸ್ವಲ್ಪ ಭಾಗವನ್ನ ಗುರು ಲಿಂಗ ಜಂಗಮಕ್ಕೆ ಅರ್ಪಿಸಬೇಕು, ಇದೇ ದಾಸೋಹ. ಹೀಗೆ ಕಾಯಕ ದಾಸೋಹ ಜೊತೆ ಜೊತೆಯಾಗಿ ನಡೆಯಬೇಕು. ಕಾಯಕ ದಾಸೋಹದಿಂದ ನಾಡು ಸಂಪದ್ಭರಿತವಾದರೆ ಸಾಲದು, ಸಮಾಜ ಕಲ್ಯಾಣದೊಂದಿಗೆ ಆತ್ಮ ಕಲ್ಯಾಣವು ಅವಶ್ಯವೆಂದು ಅಣ್ಣನವರು ಆತ್ಮ ಕಲ್ಯಾಣಕ್ಕಾಗಿ ಶಿವಯೋಗವನ್ನ ನೀಡಿದ್ದಾರೆ. ಹೀಗೆ ಕಾಯಕ, ದಾಸೋಹ, ಶಿವಯೋಗ ಈ ಮೂರು ತತ್ವಗಳನ್ನ ನೀಡಿ ಬಸವಣ್ಣನವರು ವ್ಯಕ್ತಿ ಮತ್ತು ಸಮಷ್ಟಿ ಉದ್ಧಾರಕ್ಕೆ ಕಾರಣಕರ್ತರಾಗಿದ್ದಾರೆ. ವ್ಯಕ್ತಿ ಅಂದರೆ ಆತ್ಮ, ಸಮಷ್ಟಿ ಅಂದರೆ ಸಮಾಜ, ಎರಡರ ಉದ್ಧಾರಕ್ಕೂ ಕೂಡ ಅವರು ಕಾರಣಕರ್ತರಾಗಿದ್ದಾರೆ. ಬಸವಧರ್ಮ ವ್ಯಷ್ಟಿ ಮತ್ತು ಸಮಷ್ಟಿ ಎರಡರ ವಿಕಾಸವನ್ನ ಒಳಗೊಂಡಿದೆ. ವೈಯಕ್ತಿಕವಾಗಿಯೂ ಬೆಳೆಯಬೇಕು, ಸಮಾಜವನ್ನು ಬೆಳೆಸಬೇಕು. ವ್ಯಕ್ತಿ ಕಲ್ಯಾಣ ಮತ್ತು ಸಮಾಜ ಕಲ್ಯಾಣಗಳ ಜೊತೆ ಜೊತೆಗೆ ಬೆಳವಣಿಗೆಯನ್ನ ಬಸವಧರ್ಮ ಇಚ್ಛಿಸುತ್ತದೆ. ವ್ಯಷ್ಟಿ ಸಾಧನೆಯ ವಿಚಾರದಲ್ಲಿ ಶರಣರದು ಅಚಲವಾದಂಥ ನಿಲುವು. ಇಷ್ಟಲಿಂಗ ಒಂದೇ ಉಪಾಸನೆಯ ಮಾಧ್ಯಮ, ಅದನ್ನ ಬಿಟ್ಟು ಅನ್ಯ ದೈವಗಳಿಗೆ ಮೊರೆ ಹೋಗುವುದನ್ನ ಶರಣರು ಖಂಡಿಸುತ್ತಾರೆ.
ನಂಬಿದ ಹೆಂಡತಿಗೆ ಗಂಡನೊಬ್ಬನೇ ಅಲ್ವಾ? ನಂಬಿದ ಹೆಂಡತಿಗೆ ಗಂಡನೊಬ್ಬನೇ ಇರುವಂತೆ ನಂಬಬಲ್ಲ ಭಕ್ತನಿಗೆ ದೇವನೊಬ್ಬನೇ ಎಂಬುದನ್ನು ಪ್ರಬಲವಾಗಿ ಪ್ರತಿಪಾದಿಸಿದ್ದಾರೆ. ಆ ದೇವನೇ ಅಂತರಂಗದ ಚೇತನವಾಗಿ ಕರಸ್ಥಲಕ್ಕೆ ಇಷ್ಟಲಿಂಗವಾಗಿ ಬಂದಿದೆ. ಈ ಏಕದೇವತಾ ಉಪಾಸನೆಯ ನಿಷ್ಠ ಆಯಾ ಧರ್ಮದವರಿಗೆ ಅವರವರ ಭಾವದಂತೆ ಇರಬಹುದು. ಶಿವಯೋಗದ ಜೀವಾಳವೇ ಇಷ್ಟಲಿಂಗ. ಪರಾತ್ಪರ ಪರಮಾತ್ಮನ ಚುಳುಕಾದ ರೂಪವೇ ಇಷ್ಟಲಿಂಗ. ಇಂತಹ ಇಷ್ಟಲಿಂಗವನ್ನ ಕರುಣಿಸಿದವರು ಧರ್ಮಗುರು ಬಸವಣ್ಣನವರು. ನಿರಂಜನ ನಿರಾಕಾರ ಸ್ವರೂಪವಾಗಿರುವಂತಹ ಪರಮಾತ್ಮನಿಗೆ ನಮ್ಮ ಭಕ್ತಿಯನ್ನ ಸಮರ್ಪಿಸಲು ಅನುಕೂಲವಾಗುವಂತೆ ಧರ್ಮಗುರು ಬಸವಣ್ಣನವರು ಸಾಕಾರ ರೂಪದಲ್ಲಿ ನಿರಾಕಾರ ಪರಮಾತ್ಮನ ಕುರುಹಾಗಿ ಇಷ್ಟಲಿಂಗವನ್ನ ಪರಿಕಲ್ಪಿಸಿದ್ದಾರೆ. ಜಗದಗಲ ಮುಗಿಲಗಲ ಮಿಗೆಯ ಕಲ ನಿಮ್ಮಗಲ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದತ್ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ, ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ, ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ. ಅಖಂಡ ವಿಶ್ವವ್ಯಾಪಿಯಾಗಿ ನಿರಾಕಾರದಿಂದ ಇರುವಂತಹ ಲಿಂಗವು ಭಕ್ತನ ಭಕ್ತಿಗಾಗಿ ಲಿಂಗದ ಆಕಾರವನ್ನ ತಾಳಿ ಅಂಗೈಯ ತಳಕ್ಕೆ ಬಂದಿದೆ. ದೇವರು ನಿರಾಕಾರ, ಅದರ ಸಾಕಾರ ರೂಪವೇ ಇಷ್ಟಲಿಂಗ. ಈ ಇಷ್ಟಲಿಂಗವೇ ಲಿಂಗವಂತರ ನಿಜವಾದ ದೇವರು. ಇಷ್ಟಲಿಂಗವು ಅರಿವು ಆಚಾರಗಳ ಕುರುಹು. ಇದು ಕೈಯೊಳಗಿನ ಕನ್ನಡಿ, ಕರಸ್ಥಳದ ಜ್ಯೋತಿ. ತಾಯಿಯ ಹೊಟ್ಟೆಯಲ್ಲಿದ್ದಾಗಲೇ ಲಿಂಗಧಾರಣೆಯಾಗುವುದರಿಂದ ಹುಟ್ಟುತ್ತಲೇ ಭಕ್ತನಾಗುವ ಸುಯೋಗ ಬಸವಧರ್ಮದಲ್ಲಿ ಉಂಟು. ಹುಟ್ಟಿನಿಂದ ಸಾಯುವವರೆಗೂ ಸತ್ತ ನಂತರವೂ ಈ ದೇಹದೊಂದಿಗೆ ಬರುವುದು ಇಷ್ಟಲಿಂಗ ಮಾತ್ರ. ನಾವು ಗಳಿಸಿದ ಆಸ್ತಿ ಸಂಪತ್ತು ಅಷ್ಟೇ ಏಕೆ, ಚೂರು ವಸ್ತ್ರ ಒಡವೆಗಳನ್ನು ಕೂಡ ಸತ್ತಾಗ ದೇಹದೊಂದಿಗೆ ಬಿಡುವುದಿಲ್ಲ. ನಿರಂತರ ಈ ದೇಹದೊಂದಿಗೆ ಬಂದು ಈ ದೇಹದ ಜೊತೆಗೆ ಇದ್ದು ಈ ದೇಹದೊಂದಿಗೆ ಹೋಗುವುದು ಇಷ್ಟಲಿಂಗ. ಬಸವ ಧರ್ಮದಲ್ಲಿ ಭಕ್ತ ದೇವರ ನಡುವೆ ಪೂಜಾರಿ ಎಂಬ ದಲ್ಲಾಳಿ ಇರುವುದಿಲ್ಲ. ದೇವಭಕ್ತನಲ್ಲಿ ನೇರವಾದ ಸಂಬಂಧವಿದ್ದು ನಾವು ಯಾವಾಗ ಬೇಕಾದಲೂ ಎಲ್ಲಿ ಬೇಕಾದರೂ ಕೂಡ ಎಷ್ಟು ಹೊತ್ತು ಬೇಕು ಅಷ್ಟು ಹೊತ್ತು ದೇವನೊಡನೆ ಮಾತನಾಡಬಹುದು. ಪೂಜಾರಿಯ ಅವಶ್ಯಕತೆ ಇರುವುದಿಲ್ಲ. ಆನಂದಿಸಬಹುದು, ಅನುಭವಿಸಬಹುದು. ಇಂತಹ ವ್ಯವಸ್ಥೆ ಜಗತ್ತಿನ ಬೇರೆ ಯಾವ ಧರ್ಮದಲ್ಲಿಯೂ ಕೂಡ ಅವಲಭ್ಯವಿಲ್ಲ ಗೆಳೆಯರೆ. ನಿರ್ಮಲ ನಿಶ್ಚಲವಾದ ನೀರಿನಲ್ಲಿ ತಳ ಕಾಣುವಂತೆ ನಿರ್ಮಲ ನಿಶ್ಚಲವಾದ ಮನಸ್ಸಿನಲ್ಲಿ ದೇವನನ್ನ ಕಾಣಬಹುದು. ಕಾಯಕ ದಾಸೋಹಗಳಿಂದ ತನು ಶುದ್ಧವಾಗಿ ಮನ ನಿರ್ಮಲವಾಗುತ್ತದೆ. ಶಿವಯೋಗದಿಂದ ಮನವು ನಿಶ್ಚಲವಾಗುತ್ತದೆ.
ಜಗತ್ತಿನ ಅನೇಕ ಧರ್ಮಗಳು ತಮ್ಮದೇ ಆದ ಆಚಾರ ವಿಚಾರಗಳನ್ನು ಒಳಗೊಂಡು ಜೊತೆಯಲ್ಲಿ ಅವು ನಿರ್ದಿಷ್ಟವಾದಂತಹ ಸಂಕೇತಗಳನ್ನು ಹೊಂದಿವೆ. ಧರ್ಮ ಮತ್ತು ಧಾರ್ಮಿಕ ಲಾಂಛನಗಳು ಶ್ರದ್ಧೆಯ ಸಂಕೇತಗಳಾಗಿದ್ದು ಸಂಘಟನೆಗೆ ಪೂರಕವಾಗಿದೆ. ಆ ನಿಟ್ಟಿನಲ್ಲಿ ಅವು ಮಾಧ್ಯಮವಾಗಿ ಬಳಕೆಯಾಗುತ್ತವೆ. ಆಯಾ ಪಕ್ಷದವರು ಆಯಾಯ ಚಿಹ್ನೆಯ ಮೂಲಕವಾಗಿ ರಾಜಕಾರಣದಲ್ಲಿ ಸಂಘಟನೆಯಾಗುತ್ತಾರೆ. ಇಷ್ಟಲಿಂಗವೆಂದರೆ ಒಂದು ತತ್ವ ಅಲ್ವಾ? ಇಷ್ಟಲಿಂಗವೆಂದರೆ ಧಾರ್ಮಿಕ ಲಾಂಛನ, ಅರಿವಿನ ಕುರುಹು, ಸಮಾನತೆಯ ಸಂಕೇತ, ಶಿವಯೋಗದ ಸಾಧನ. ಎಷ್ಟು ಅದ್ಭುತವಾಗಿದೆ ನೋಡಿ. ಇಷ್ಟಲಿಂಗ ಅಂದರೆ ಧಾರ್ಮಿಕ ಲಾಂಛನ ಹೌದು, ಅರಿವಿನ ಕುರುಹು ನಿಜ, ಸಮಾನತೆಯ ಸಂಕೇತವೂ ಕೂಡ ಹೌದು, ಹಾಗೂ ಶಿವಯೋಗದ ಸಾಧನ ಕೂಡ ಹೌದು. ನಮ್ಮ ಇಷ್ಟಲಿಂಗವೆಂದರೆ ಕನ್ನಡಿ ಇದ್ದ ಹಾಗಂತೆ. ಕನ್ನಡಿ ನೋಡಬೇಕೆಂದು ಯಾರೂ ಕನ್ನಡಿಯನ್ನ ನೋಡೋದಿಲ್ಲ. ಕನ್ನಡಿಯ ಮುಖಾಂತರ ನಮ್ಮ ಓರೆ ಕೋರೆಗಳನ್ನು ತಿದ್ದಿಕೊಳ್ಳುತ್ತೇವೆ. ಕನ್ನಡಿ ನೋಡುತ್ತಾ ನೋಡುತ್ತಾ ನಾವು ನಮ್ಮನ್ನ ಕಾಣುತ್ತೇವೆ. ಕನ್ನಡಿ ಎಂಬ ಭಾವವು ಅಳಿದು ಬಿಡುತ್ತದೆ. ಹಾಗೆಯೇ ಇಷ್ಟಲಿಂಗ. ಇಷ್ಟಲಿಂಗದ ಮುಖಾಂತರ ದೃಷ್ಟಿಯೋಗದಿಂದ ತದೇಕ ಚಿತ್ತದಿಂದ ಲಿಂಗವನ್ನ ನೋಡುತ್ತಾ ಲಿಂಗವನ್ನ ಮರೆಯುತ್ತೇವೆ. ಶಿವನಾಗಿ ಶಿವನನ್ನ ಪೂಜಿಸುತ್ತೇವೆ, ಅನುಭವಿಸುತ್ತೇವೆ ಮತ್ತು ಆನಂದಿಸುತ್ತೇವೆ. ಇಷ್ಟಲಿಂಗ ಜಾತಿಯ ಕುರುಹಲ್ಲ. ಲಿಂಗಾಯತ ಎಂಬುದು ಒಂದು ಜಾತಿಯಾಗಿರದೆ ಪರಿಪೂರ್ಣ ಸ್ವತಂತ್ರ ಧರ್ಮವಾಗಿದೆ. ಇಷ್ಟಲಿಂಗ ಧರ್ಮದ ಲಾಂಛನೆಯಾಗಿದ್ದು ಸಮಾನತೆಯ ಸಂಕೇತವಾಗಿದೆ. ದೇವರನ್ನ ಒಪ್ಪುವವರು ಅಪ್ಪುವವರು ಲಿಂಗಾಯತರು. ದೇವನನ್ನ ಪೂಜಿಸುವ, ಪ್ರಾರ್ಥಿಸುವ, ಧ್ಯಾನಿಸುವ ಏಕಮಾತ್ರ ಧರ್ಮ ಲಿಂಗಾಯತ ಧರ್ಮ. ಇದು ನಮ್ಮ ಸೌಭಾಗ್ಯ. ಹೀಗಿದ್ದು ಇದನ್ನ ಅರ್ಥ ಮಾಡಿಕೊಳ್ಳದ, ಆಚರಿಸದ, ಆನಂದಿಸದ ದೌರ್ಭಾಗ್ಯ ನಮ್ಮದಾಗಿದೆ ಇಂದು. ಕಂಡುದ ಹಿಡಿಯಲೊಲ್ಲದೆ ಕಾಣದುದ ನರಸಿ ಹಿಡಿದಿಹೆನೆಂದಡೆ ಸಿಕ್ಕದೆಂಬ ಬಳಲಿಕೆಯ ನೋಡ. ಕಂಡುದನೆ ಕಂಡು ಗುರುಪಾದವ ಹಿಡಿದಲ್ಲಿ ಕಾಣುದದ ಕಾಣಬಹುದು ಗುಹೇಶ್ವರ. ಕಣ್ಣಿಗೆ ಕಾಣೋದನ್ನ ಬಿಟ್ಟು ಕಾಣದುದನ್ನ ಹುಡುಕಿ ಹಿಡಿಯುತ್ತೇವೆ ಎಂದರೆ ಅದು ಬರೀ ಹುಚ್ಚು ಹವ್ಯಾಸ. ಅಲ್ಲಿ ಬರೀ ಆಯಾಸ, ಬಳಲಿಕೆ ಮಾತ್ರ. ಪರಮಾತ್ಮನು ನಿರ್ಗುಣ ನಿರಾಕಾರವಾಗಿರುವುದರಿಂದ ಕಾಣನು, ಅದು ಅವನ ಸ್ವರೂಪ. ಕಾಣದ ಪರಮಾತ್ಮನನ್ನ ಒಂದು ಉಪಾಯದಿಂದ ಕಾಣಬೇಕು. ಮಕ್ಕಳಿಗೆ ಗಿಡದ ಟೊಂಗೆಯ ತುದಿ ತೋರಿಸುತ್ತಾ ಚಂದ್ರನ ದರ್ಶನವನ್ನ ಮಾಡುವ ಹಾಗೆ ಕಾಣುವ ಇಷ್ಟಲಿಂಗದ ಮೂಲಕ ಕಾಣದ ಮಹಾಲಿಂಗವನ್ನ ಕಾಣಬೇಕು, ಅನುಭವಿಸಬೇಕು. ಹೀಗೆ ಕಾಣುವುದನ್ನ ಹಿಡಿದು ಕಾಣದುದನ್ನ ಕಾಣುವುದೇ ಜಾಣತನ, ಕಾಣುವುದೇ ದೇವರಲ್ಲ. ಕಾಣುವ ಇಷ್ಟಲಿಂಗವ ಹಿಡಿದು ಧ್ಯಾನಿಸಿ ಕಾಣದ ಪರಮಾತ್ಮನನ್ನ ಹಿಡಿಯುವುದೇ ಶಿವಯೋಗ. ಗುಹೇಶ್ವರ. ನಿರಾಕಾರ ದೇವರನ್ನ ಪೂಜಿಸಲು ಬಾರದು. ಯಾಕಂದರೆ ನಿರಾಕಾರ ನಿರವಯವಾದುದು, ಭಾವಕ್ಕೆ ಬಾರದು, ಭಾವವಿಲ್ಲದೆ ಪೂಜಿಸಲಾಗದು.
ಆತ್ಮಲಿಂಗವೆಂಬರು ಆತ್ಮನ ದೇಹರಹಿತವಾಗಿ ಕಾಂಬವರುಂಟೆ, ಪ್ರಾಣವೇ ಲಿಂಗವೆಂಬರು ಪ್ರಾಣವನ್ನು ಕಾಯವ ಬಿಟ್ಟು ಬೇರೆ ಕಾಣಬಹುದೇ? ನೋಡಿ, ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೇನೆ. ಆತ್ಮಲಿಂಗವೆಂಬರು ಆತ್ಮನ ದೇವ ರಿಪೀಟ್ ಆತ್ಮಲಿಂಗವೆಂಬರು ಆತ್ಮನ ದೇಹರಹಿತವಾಗಿ ಕಾಂಬವರುಂಟೆ, ಪ್ರಾಣವೇ ಲಿಂಗವೆಂಬರು ಪ್ರಾಣವನ್ನು ಕಾಯವ ಬಿಟ್ಟು ಬೇರೆ ಕಾಣಬಹುದೇ? ಕಂಡೆಹೆನೆಂದೆಡೆ ಅದು ನಿರವಯ ನಿರಾಕಾರವಾದುದು ಭಾವಕ್ಕೆ ಬರದು, ಭಾವಕ್ಕೆ ಬಾರದುದ ಪೂಜಿಸಬಹುದೇ? ಅದು ಕಾರಣ ಕಾಯದ ಕರಸ್ಥಲದಲ್ಲಿ ಕ್ರಿಯಾಲಿಂಗವಿಡಿದು ನೋಡಲು ಪ್ರಾಣ ಆತ್ಮನೆಂಬುವು ಬೇರಿಲ್ಲ, ಇದು ಕಾರಣ ಇಷ್ಟವ ಬಿಟ್ಟು ಬಿಟ್ಟ ಬಯಲೆ ವಸ್ತುವೆಂಬ ಮಿಟ್ಟಿಯ ಬಂಡರ ನಮ್ಮ ಕೂಡಲ ಸಂಗನ ಶರಣರು ಮೆಚ್ಚರು. ಬಸವ ಧರ್ಮೀಯರಿಗೆ ಅಂದರೆ ಲಿಂಗಾಯತರಿಗೆ ಬಯಲೇ ಪರದೈವ. ಆದರೆ ಬಯಲನ್ನ ಪೂಜಿಸುವುದೆಂತು? ನಿರಾಕಾರವನ್ನ ಪೂಜಿಸಲು ಸಾಧ್ಯವಾಗದು. ಸಾಕಾರವಿಡಿದು ಉಪಾಸನೆ ಮಾಡಬೇಕು ಎಂದು ಉರಿಲಿಂಗ ಪೆದ್ದಿಯವರು ಹೇಳುತ್ತಾರೆ. ಸಾಕಾರವಿಡಿದು ಅರ್ಚನೆ ಪೂಜನೆಯ ಮಾಡಬೇಕಲ್ಲದೆ ನಿರಾಕಾರವ ನಂಬಲಾಗದು. ಶ್ರೀ ಗುರು ಪ್ರಾಣಲಿಂಗವನು ಕರಸ್ಥಲಕ್ಕೆ ವಿಜಯಂಗೈಸಿಕೊಟ್ಟ ಬಳಿಕ ವಜ್ರದಲ್ಲಿ ಬಯಲ ನರಸಲುಂಟೆ ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ. ಸಾಕಾರವು ಭಾವವನ್ನ ಧರಿಸುವುದರಿಂದ ಸಾಧಕನ ಭಾವಕ್ಕೆ ತಕ್ಕಂತೆ ದೈವವು ಆಕಾರವನ್ನ ತಾಳುತ್ತದೆ. ಆದರೆ ಅದೇ ಅಂತಿಮ ಸ್ವರೂಪವಲ್ಲ. ನಿರಾಕಾರವು ಜ್ಞಾನವನ್ನ ಆಶ್ರಯಿಸುವುದರಿಂದ ಜ್ಞಾನದ ಹಂತವನ್ನ ತಲುಪಿದ ಕೂಡಲೇ ಆ ಕೃತಿಯು ಕರಗಿ ಹೋಗುತ್ತದೆ. ಆಕಾರವಿರುವ ವಸ್ತುವಿಗೆ ಅರ್ಚನೆ ಸಾಧ್ಯವೇ ಹೊರತು ನಿರಾಕಾರವಾದುದಕ್ಕೆ ಅಸಾಧ್ಯ. ನಿರಾಕಾರವಾದ ದೇವರ ಸ್ವರೂಪವನ್ನ ಇಷ್ಟಲಿಂಗ ರೂಪವಾಗಿ ಸೃಷ್ಟಿಸಿ ಧರ್ಮಗುರು ಬಸವಣ್ಣನವರು ಜನರಿಗೆ ಸಾಕಾರ ದೇವರನ್ನ ತಲುಪಿಸಿದ್ದಾರೆ. ಅದ್ವೈತಿಗಳು ನಿರಾಕಾರವನ್ನ ಪರಮಸತ್ಯವೆಂದು, ದ್ವೈತಿಗಳು ಕೇವಲ ಸಾಕಾರವನ್ನ ಪರಮಸತ್ಯವೆಂದು ಪ್ರತಿಪಾದಿಸುತ್ತಾರೆ. ಆದರೆ ಲಿಂಗಾಯತ ಧರ್ಮವು ಆ ಪರಮಾತ್ಮನನ್ನ ನಿರಾಕಾರ ಮತ್ತು ಸಾಕಾರ ಎರಡೂ ರೂಪದಿಂದ ಪ್ರತಿಪಾದಿಸುತ್ತದೆ. ಆತ್ಮ ಸಾಕ್ಷಾತ್ಕಾರ ಮಾಡಿಕೊಳ್ಳಬೇಕೆಂಬ ಸಾಧಕನು ಸಾಕಾರದ ಸಾಧನೆಯ ಮೂಲಕವೇ ನಿರಾಕಾರ ಅನುಭವಿಸಬೇಕು. ಭಕ್ತಿ ಮತ್ತು ಜ್ಞಾನಗಳೆರಡೂ ಕೂಡ ಪರಮಾತ್ಮನ ಸಾಕ್ಷಾತ್ಕಾರಕ್ಕೆ ಅವಶ್ಯವಾದುದರಿಂದ ಸಾಕಾರ ಮತ್ತು ನಿರಾಕಾರ ಎರಡನ್ನ ಕೂಡ ನಾವು ಒಪ್ಪಬೇಕಾಗುತ್ತದೆ. ಶುದ್ಧ ಜ್ಞಾನಕ್ಕೆ ವಿಷಯವಾದಾಗ ನಿರಾಕಾರವಾಗಿಯೂ, ಅರ್ಚನೆ ಮತ್ತು ಭಕ್ತಿಗೆ ವಿಷಯವಾದಾಗ ಸಾಕಾರವಾಗಿಯೂ ಆಗುತ್ತದೆ. ನೋಡಿ, ಬಸವಣ್ಣನವರು ಒಂದ್ ಕಡೆ ಹೇಳುತ್ತಾರೆ, ಅಯ್ಯ ನೀನು ನಿರಾಕಾರವಾಗಿರ್ತಲ್ಲಿ ನಾನು ಜ್ಞಾನವೆಂಬ ವಾಹನವಾಗಿರ್ತೆ ಕಾಣ ಅಲ್ವಾ? ಅಯ್ಯ ನೀನು ನಿರಾಕಾರವಾಗಿರ್ತಲ್ಲಿ ನಾನು ಜ್ಞಾನವೆಂಬ ವಾಹನವಾಗಿರ್ತೆ ಕಾಣ.
ಸಮಯ ನಿರಾಕಾರ, ಗಡಿಯಾರ ಸಾಕಾರ ಅಲ್ವಾ? ಸಮಯವು ನಿರಾಕಾರ, ಗಡಿಯಾರ ಸಾಕಾರ. ಬೆಳಕು ನಿರಾಕಾರ, ದೀಪ ಸಾಕಾರ. ರುಚಿ ನಿರಾಕಾರ, ಫಲವು ಸಾಕಾರ. ಜ್ಞಾನವು ನಿರಾಕಾರ, ಪುಸ್ತಕ ಸಾಕಾರ. ನಿರಾಕಾರವಾದ ನೀರು ಮಂಜುಗಡ್ಡೆಯಾದಾಗ ಸಾಕಾರ ಆಗುತ್ತದೆ. ಹೀಗೆ ನೀರು ನಿರಾಕಾರವಾಗಿಯೂ ಹೌದು, ಸಾಕಾರವಾಗಿಯೂ ಹೌದು. ಆದ್ದರಿಂದ ಇಷ್ಟಲಿಂಗವು ನೋಟ ಕೂಟಗಳಿಗೆ ಸಾಕಾರ, ಆದರೆ ಸ್ವರೂಪದಿಂದ ನಿರಾಕಾರ. ನೋಡಿ, ಎಷ್ಟು ಅದ್ಭುತವಾದಂಥ ವಾಕ್ಯ ಇದು. ಯಾರಾದರೂ ನಾಳೆ ನಿಮಗೆ ಇಷ್ಟಲಿಂಗ ಅಂತ ಅಂದರೆ ಏನು ಅಂತ ಕೇಳಿದರೆ, ಇಷ್ಟಲಿಂಗವು ನೋಟಕೂಟಗಳಿಗೆ ಸಾಕಾರ, ಆದರೆ ಸ್ವರೂಪದಿಂದ ನಿರಾಕಾರ. ಮನುಷ್ಯನಿಗೆ ಸ್ಥೂಲ, ಸೂಕ್ಷ್ಮ ಹಾಗೂ ಕಾರಣ ಎಂಬ ಮೂರು ಶರೀರಗಳಿದ್ದು, ಕಾರಣ ಮತ್ತು ಸೂಕ್ಷ್ಮ ಶರೀರಗಳಿಗೆ ಭಾವಲಿಂಗ ಮತ್ತು ಪ್ರಾಣಲಿಂಗ ನಿಸರ್ಗದತ್ತವಾಗಿರುತ್ತದೆ. ಇನ್ನು ಸ್ಥೂಲ ಶರೀರಕ್ಕೆ ಇಷ್ಟಲಿಂಗ ಬೇಕೆಂಬುದು ಸತ್ಯದ ಮಾತು. ಸಾಧಕನಾದವನು ಸಾಕಾರ ಪೂಜೆಯಿಂದ ನಿರಾಕಾರ ಪೂಜೆಗೆ ಅಣಿಯಾಗಬೇಕು. ಸಾಕಾರದಿಂದ ನಿರಾಕಾರಕ್ಕೆ ಹೋಗಲು ಬಳಸುವ ಸಾಧನವೇ ಇಷ್ಟಲಿಂಗ. ಇದು ಇಷ್ಟಾರ್ಥವನ್ನ ಈಡೇರಿಸುವ ಲಿಂಗ, ಅಪೇಕ್ಷೆ ಪಟ್ಟು ಪಡೆದುಕೊಳ್ಳುವ ಲಿಂಗ. ಇಷ್ಟಲಿಂಗವು ಅರಿವಿನ ಸಂಕೇತ, ಸಮಾನತೆಯ ಸಂಕೇತವೂ ಆಗಿದೆ. ಸಮಾನತೆಯ ಸಂಕೇತವೂ ಆಗಿದೆ. ತಾಯಿಯ ಉದರದಲ್ಲಿರುವಂತಹ ಮಗುವಿಗೆ ಎಂಟನೆಯ ತಿಂಗಳಿನಲ್ಲಿಯೇ ಲಿಂಗ ಧರಿಸಬೇಕೆಂಬ ನಿಯಮವಿದೆ. ಆದರೂ ಲಿಂಗಾಧಾರಣ, ಲಿಂಗ ಪೂಜೆಗೆ ಯಾವ ವಯೋಮಿತಿಯೂ ಇಲ್ಲ. ಸಂಸ್ಕಾರ ಪಡೆದು ಯಾವ ವಯಸ್ಸಿನಲ್ಲಿ ಆದರೂ ಆಗಲಿ ಯಾರು ಬೇಕಾದರೂ ಧರಿಸಬಹುದು. ಲಿಂಗಾಯತರು ಮೂರ್ತಿ ಪೂಜಕರಲ್ಲ, ಇಷ್ಟಲಿಂಗ ಮೂರ್ತಿಯಲ್ಲ. ಕಣ್ಣು, ಕೈ, ಕಾಲು ಮುಂತಾದ ಅವಯವಗಳಿಂದ ಕೂಡಿದ್ದು ಮೂರ್ತಿ ಎನಿಸುವುದು. ಇಷ್ಟಲಿಂಗವು ನಿರಾಕಾರ, ನಿರವಯವಾದಂತಹ ಪರಮಸತ್ಯವನ್ನ ಪ್ರತಿನಿಧಿಸುವ ನಿರವಯ ಇಷ್ಟಲಿಂಗವು ನಾವಿರುವ ಪ್ರಪಂಚದಾಕಾರವನ್ನ ಪರಮಾತ್ಮನ ಸಾಕಾರ ರೂಪ. ಲಿಂಗವು ಜೀವ ಜಗತ್ತು ಮತ್ತು ಈಶ್ವರನನ್ನ, ಇಲ್ಲಿ ಈಶ್ವರ ಅಂತ ಅಂದರೆ ಪರಮಾತ್ಮ, ಬೇರೆ ಯಾವ ಈಶ್ವರನೂ ಅಲ್ಲ, ಪರಮಾತ್ಮ. ಈ ಲಿಂಗವು ಜೀವ ಜಗತ್ತು ಮತ್ತು ಈಶ್ವರನನ್ನ, ಪರಮಾತ್ಮನನ್ನ ಪ್ರತಿನಿಧಿಸುವಂತಹ ಪೂಜನೀಯ ಶಿವಯೋಗದ ಸಾಧನ ಆಗಿದೆ. ಹೀಗೆ ರಚಿತವಾದಂತಹ ಶಿವಲಿಂಗಕ್ಕೆ ಕಂತೆಯನ್ನ ಧರಿಸಲಾಗುತ್ತದೆ. ಸ್ಥಾಯಿ ವಿದ್ಯುತ್ ಶಕ್ತಿಯನ್ನ ಉತ್ಪಾದಿಸುವ ವಸ್ತುಗಳಾದ ಗೇರು ಬೀಜದ ಎಣ್ಣೆ, ಕರ್ಪೂರದ ಕಾಡಿಗೆ ಅಥವಾ ತುಪ್ಪದ ಕಾಡಿಗೆ ಮುಂತಾದವುಗಳಿಂದ ತಯಾರಿಸಿದಂತಹ ಕಂತೆಯನ್ನ ಹೊಂದಿದಂಥ ಇಷ್ಟಲಿಂಗ ಯೋಗ ಸಾಧನೆಗೆ ಅನುಕೂಲವಾಗುತ್ತದೆ. ಗೆಳೆಯರೇ, ಇಂದಿನ ಪಾಡ್ಕಾಸ್ಟ್ನಲ್ಲಿ ಇಷ್ಟಲಿಂಗ ಅಂತ ಅಂದರೆ ಏನು ಹಾಗೂ ಇಷ್ಟಲಿಂಗದ ಆಧ್ಯಾತ್ಮಿಕ ಆಯಾಮದ ಅರ್ಥವೇನು ಎಂಬುದನ್ನು ನಾವು ತಿಳಿದಿದ್ದೇವೆ. ಹಾಗೂ ಬಹಳಷ್ಟು ಜನರಿಗೆ ಇಷ್ಟಲಿಂಗವನ್ನು ಹೇಗೆ ತಯಾರಿಸುತ್ತಾರೆ ಅಂತ ಗೊತ್ತಿರೋದಿಲ್ಲ. ಅದನ್ನು ಮುಂದಿನ ಪಾಡ್ಕಾಸ್ಟ್ನಲ್ಲಿ ತಿಳಿಯೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.